ಯಾವ ಪ್ರಸಾದ ತಗೊಂಡಿಲ್ಲ ಅಂದರೂ ಈ ಪ್ರಸಾದ ತಗೋಬೇಕು, ಮೇಯ್ನ್ ಪ್ರಸಾದ ನೋಡ್ಕೊಂಬಿಡಿ. ಯಾರಿಗೂ ಗೊತ್ತಿಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಸರ ತಂದಿದ್ದೀನಿ ಅಂತ ಇದ್ರು ಸಾನ್ವಿಗೆ. ಇದ್ರೊಳಗಡೆ ನಾನೇ ಕೂತ್ಕೊಳ್ಳೋಷ್ಟು ಜಾಗ ಇದೆ, ಸರನೇ ಕಾಣಿಸ್ತಾ ಇಲ್ಲ.
ಹಾಯ್ ಆಲ್, ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಬೆಳಗ್ಗೆ ಬೆಳಗ್ಗೆನೇ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ 6:30 ಆಗಿತ್ತು. ಇವಾಗ ನಮ್ಮ ಮನೆಯವರು ಬೆಳಿಗ್ಗೆನೇ ಬಂದರು, ಅಯ್ಯಪ್ಪ ಸ್ವಾಮಿ ಮಾಲೆ ಮುಗಿಸ್ಕೊಂಡು. ಸೊ ಮುಗಿಸ್ಕೊಂಡು ಬಂದಿದ ತಕ್ಷಣ ಇವಾಗ ದೇವರಿಗೆ ದೀಪ ನೋಡಿ ಒಂದು ನಮಸ್ಕಾರವನ್ನು ಹಾಕಬೇಕು. ಸೊ ಇವಾಗ ದೀಪವನ್ನು ನೋಡ್ತಾರೆ ನಮ್ಮ ಮನೆಯವರು. ಸೊ ನೋಡಿ, ಅವ್ರು ಬರೋವರೆಗೂ ಕೂಡ ನಾನು ದೀಪ ಹಚ್ಚೇ ಇದ್ದೆ. ಸೊ ಸ್ವಾಮಿ ಶರಣಂ ಅಂತ ಹೇಳ್ಬೋದು. ನನಗಂತೂ ತುಂಬಾ ಖುಷಿಯಾಯಿತು. ಸೊ ಎಲ್ಲ ನೀಟಾಗಿ ಸುಸೂತ್ರವಾಗಿ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾರೆ ಮನೆಗೆ. ಸೊ ಇವತ್ತಿನ ವ್ಲಾಗು ತುಂಬಾ ಚೆನ್ನಾಗಿರುತ್ತೆ. ಅಯ್ಯಪ್ಪ ಸ್ವಾಮಿ ಮಾಲೆಯಿಂದ ಬಂದಮೇಲೆ ಏನೇನು ತಂದರು ಮತ್ತು ಏನೇನು ಮಾಡಿದೆ ನಾನು ಅವತ್ತೊಂದು ದಿನ ಅಂತೆಲ್ಲ ನಾನು ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಮಿಸ್ ಮಾಡ್ದೇನೆ ಇವತ್ತಿನ ವ್ಲಾಗ್ನ ಎಂಡ್ವರೆಗೂ ನೋಡಿ. ಹಾಗೆ ನಮಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇರೋರಿಗೆ ತುಂಬಾ ಧನ್ಯವಾದಗಳು. ಸೊ ಚೆನ್ನಾಗಿ ಇವಾಗ ಸಬ್ಸ್ಕ್ರೈಬರ್ಸ್ ಎಲ್ಲ ಚೆನ್ನಾಗಾಗಿದೆ. ಸೊ ಹಾಗಾಗಿ ಹೇಳ್ಬೇಕನ್ನಿಸ್ತು. ಸೊ ಇವಾಗ ಬೆಳಿಗ್ಗೆನೇ ಮಲ್ಕೊಂಡ್ಬಿಟ್ಟಿದ್ದಾರೆ ಅವರು, ತುಂಬ ಟಯರ್ಡ್ ಆಯಿತು ಅಂತ ಹೇಳ್ಬಿಟ್ಟು. ಸೊ ನಾನು ಮನೆ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡು ರಂಗೋಲೆಲ್ಲ ಬಿಟ್ಟೆ, ಬಾಗಿಲಿಗೆ ಬಾಗಿಲು ತೊಳ್ಕೊಂಡು ಆ ನಂತರ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ, ಒರೆಸ್ಕೊತಾ ಇದ್ದೀನಿ. ಸೊ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಅರಿಶಿನ, ಯಾವುದಾದ್ರೂ ವಿಶೇಷ ದಿನ, ಶುಕ್ರವಾರ ಮಂಗಳವಾರ ಮನೆಗೆ ಪ್ರಸಾದ ತಂದಿದ್ದ ದಿನ ಈ ರೀತಿ ನಾನು ಮನೆ ಒರೆಸ್ಕೊತೀನಿ. ಸೊ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಅರಿಶಿನವನ್ನು ಸೇರಿಸಿ ಮನೆ ಒರೆಸ್ಕೊಳ್ಳೋದ್ರಿಂದ ತುಂಬಾ ವೈಬ್ರೇಷನ್ ಚೆನ್ನಾಗಿರುತ್ತೆ, ನೆಗೆಟಿವಿಟಿ ಎಲ್ಲ ಇರೋದಿಲ್ಲ, ಚೆನ್ನಾಗಿ ಕ್ಲಿಯರ್ ಆಗುತ್ತೆ. ಈ ರೀತಿ ನನ್ನ ಒಂದು ನಂಬಿಕೆ. ಸೊ
ಸ್ನಾನ ಮಾಡಿಕೊಂಡು ರೆಡಿಯಾಗಿದ್ದೀನಿ. ಸೊ ಇವಾಗ ಪೂಜೆ ಮಾಡೋದಕ್ಕೆ ಅಯ್ಯಪ್ಪ ಸ್ವಾಮಿಯಿಂದ ಬಂದ್ರಲ್ಲ, ಸೊ ಇವಾಗ ಪ್ರಸಾದ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡೋಕ್ಕೆ ರೆಡಿ ಇದ್ದೀನಿ.
ಅಮ್ಮ ದೀಪ ತೋರಿಸಲ್ಲ.
ತೋರಿಸ್ತೀನಿ ದೀಪ ಇನ್ನೂ ಹಿಂಗೆ ಉರಿತಿದೆ ಅಂತ ನಾನು ತೋರಿಸ್ತೀನಿ ಬನ್ನಿ.
ಹಾಯ್.
ಲೈಟ್ ಹಾಕ್ತೀನಿ ಕಾಣಿಸ್ ನೋಡ್ತಾ ಇರ್ಬೋದು ನೀವು. ಅಲ್ಲಿದೆ ನೋಡಿ, ಅಲ್ಲಿ ದೀಪ ಅಲ್ಲಿದೆ ಐತೆ, ಇದೆ ದೀಪ. ದೀಪ ಉರಿತಾ ಇದೆ, ಎರಡು ದೀಪನೂ ಉರಿತಾ ಇದೆ. ಒಟ್ಟಿನಲ್ಲಿ ಎಲ್ಲ ದೀಪನೂ ಉರಿತಾನೇ ಇತ್ತು. 5 ದಿನ ಆಗಿತ್ತು ಅವರು ಬರೋಷ್ಟರಲ್ಲಿ, ಇವತ್ತಿಗೆ 5 ದಿನ. ಸೊ ಪ್ರಸಾದ ಎಲ್ಲ ಇಟ್ಟು ಸ್ವಲ್ಪ ನೀಟಾಗಿ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ.
ಅಮ್ಮ, ನಾನು ದೀಪ ಹೇಳಿ. ಅಮ್ಮ, ಅಮ್ಮ, ನಾನು ದೀಪ ತೋರ್ಸಲ್ಲ.
ಎದ್ದಳ ಮೇಲೆ ಮೇಲೆ.
ಇದ್ರೊಳಗೆ ಇನ್ನೂ ಇಲ್ವಾ?
ಇದೇ ಮೇಯ್ನ್ ಪ್ರಸಾದ ಅಯ್ಯಪ್ಪಂದು. ಯಾವ ಪ್ರಸಾದ ತಗೊಂಡಿಲ್ಲ ಅಂದರೂ ಈ ಪ್ರಸಾದ ತಗೋಬೇಕು, ಮೇಯ್ನ್ ಪ್ರಸಾದ ನೋಡ್ಕೊಂಬಿಡಿ. <laughs> ಯಾರಿಗೂ ಗೊತ್ತಿಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ.
ಜಾಸ್ತಿ ಬೇಡ ಬಿಡ್ಲೆ ಹೇಳೋದು.
<laughs> ಕಡಲೆಪುರಿ ಇದ್ದಿದ್ದು
ಆಚೆ
ಇದು ಮೇಯ್ನ್ ಪ್ರಸಾದ. ಇದು ಕಾಯಿ ಕಟ್ಟಿರೋದು, ಇದು ತುಪ್ಪ, ತುಪ್ಪದ ಕಾಯಿ ಕಟ್ಟಿರೋ. ಮತ್ತು ಯಾರು ತುಪ್ಪದ ಕಾಯಿ ಕಟ್ಟಿರ್ತಾರೆ, ಯಾರು ತುಪ್ಪದ ಕಾಯಿ ಕಟ್ಟಿಸಿರ್ತಾರೆ ಅವರಿಗೆ ತುಪ್ಪನೂ ಕೂಡ ಕೊಡಬೇಕು. ಸೊ ನಾನು ಕೊಡ್ತೀನಿ ತುಪ್ಪ.
ಮಾಡಿ
ಸೊ ಆಮೇಲೆ ಖರ್ಜೂರ ಮತ್ತು ಫೇಮಸ್ಸಲ್ಲಿ ಬಾಳೆಕಾಯಿ ಚಿಪ್ಸು ಮತ್ತು ಹಲ್ವಾ ಇಷ್ಟು ತೊಗೊಂಬಂದಿದ್ದಾರೆ. ಇದಿಷ್ಟು ಇಟ್ಟು ಇವಾಗ ನಾನು ಪೂಜೆ ಮಾಡ್ತೀನಿ.
ಸ್ಕೂಲ್ ಹೋಗಿ ನೋಡಿ, ಒಂದೆರಡು ಬೊಮ್ಮಳ ಸತಿ ರೆಡಿ ಮಾಡಿ ಕೇಳ್ತೀವಿ ಹೋಗು.
Invest in US stocks and ETFs with just 100 rupees on IND Money. Download now. Investments in the securities market are subject to market risks. Read all the related documents carefully before investing. 25 flat 25% off on.
ಅದಕ್ಕೆ ಹೋಗಕ್ಕೆ
ಹಚ್ಕೊಂಡು ತಿನ್ಲಿ ಸುಮ್ಮನಿರು.
ಹೋಗು ಹೋಗು. ಏನು ಮಾಡ್ತೀನಿ?
ಹಾಂ ಹಾಂ,
ಅಮ್ಮ
ಸಾಕು.
ಇನ್ನೊಂದು ದೋಸೆ ಹಾಕ್ತೀನಿ ತಿನ್ನು.
ಅಮ್ಮಗೆ
ಅಮ್ಮ ಇಲ್ಲಿ.
ಯಾಕಮ್ಮ
ಆಯ್ ಅಮ್ಮ.
ಖಾರ ಅಲ್ವಾ?
ಪರವಾಗಿಲ್ಲ ಪರವಾಗಿಲ್ಲ.
ಅವಳು ತಿನ್ನೋದು ತಿಂತಾಳೆ, ಆಮೇಲೆ ಬಡ್ಕೋತಾಳೆ.
ಹ್ಞೂ
ತಿನ್ಸು, ಒಂದ್ ಮಣ ಖಾರ ಇಕ್ಕು ಬಾಯಿಗೆ, ಅವಳೇ ರೂಢಿ ಆಗ್ಬೇಕು ಆಮೇಲೆ ತಿರ್ಗಾ.
ತೆಗಿದು.
ತಿನ್ನಕ್ಕೂ ಬಿಡಲ್ಲ ಕಣೆ ಅವಳು, ತಿನ್ನೋದು ಇಲ್ಲ, ಖಾರ ಬಡ್ಕೋತಾಳೆ.
ಅಮ್ಮ. ಆಕಾಶ್.
ಸರಿ ನೋಡಿ ಇಲ್ಲಿ. ಇನ್ನು ಏಯ್
ಏನಮ್ಮ ಇಲ್ಲಿ?
ಅಮ್ಮ.
ಆ. ಅಪ್ಪ.
ಅವಳಿಗೆ ಒಂದ್ಸರಿ ಪಾನಿಪುರಿ ಟೇಸ್ಟ್ ತೋರಿಸ್ಬೇಕು, ಚೆನ್ನಾಗೈತೆ ಅಂತ, ಖಾರ ಐತೆ ಅಂತ. ಇಂದಮ್ಮ.
ಬಡ್ಕೋತಾಳೆ.
ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕಿದ್ದೀನಿ ಅದಕ್ಕೆ. ಸಾನ್ವಿ ಏನಿದು ಫ್ರೆಂಡ್ಸ್, ನಾಷ್ಟ ತಿಂದಾಯಿತು, ದೋಸೆ ತಿಂದ್ಬಿಟ್ಟು ಇವಾಗ ಅಯ್ಯಪ್ಪ ಸ್ವಾಮಿಯಿಂದ ಏನೇನು ತೊಗೊಬಂದವ್ರೆ ಅಂತ ತೋರಿಸೋಣ ಅಂತ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಈಗರ್ಲಿ ವೆಯ್ಟಿಂಗ್ ಅಂತಾರಲ್ಲ ಹಾಗೆ ಅಮೋಘ್ ಅವರು ತುಂಬ ಕಾತುರದಿಂದ ವೆಯ್ಟ್ ಮಾಡ್ಕೊಂಡು ಕೂತಿದ್ದಾರೆ. ನಮ್ಮಮ್ಮ ಯಾವಾಗ ವ್ಲಾಗ್ ಮಾಡ್ತಾಳೆ, ಕಂಟಿನ್ಯೂ ಮಾಡ್ತಾಳೆ, ಯಾವಾಗ ಅದನ್ನು ತೋರಿಸಿ ನನಗೆ ಕೊಡ್ತಾಳೆ ಅಂತ ವೆಯ್ಟ್ ಮಾಡ್ತಾವನೆ. ನಾನು ವ್ಲಾಗಲ್ಲಿ ಏನು ತೋರಿಸ್ತೀನಿ ಅವ್ನು ಕೊಡಲ್ಲ ಅಂತ ಗೊತ್ತು. ಸೊ ಎಲ್ಲರಿಗೂ ತೋರಿಸಿ ಆಮೇಲೆ ಆಟ ಆಡ್ತೀನಮ್ಮ ಅಂತ ಹೇಳ್ಬಿಟ್ಟು ಅವನು ಎತ್ತಿಟ್ಟಿದ್ದಾನೆ. ಆಗಲೇ ನೀನು ಕೌಂಟ್ ಡೌನ್ ಸ್ಟಾರ್ಟ್ ಆಯಿತು ಅನ್ನಂಗೆ ಎಲ್ಲ ಓಪನ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಸೊ ಬನ್ನಿ, ನಾನು ನಿಮ್ಗೆಲ್ರಿಗೂ ಕೂಡ ತೋರಿಸ್ತೀನಿ ಏನೇನು ತಂದಿದ್ದಾರೆ ಅಯ್ಯಪ್ಪ ಸ್ವಾಮಿಯಿಂದ ನಮ್ಮ ಮನೆಯವರು ಅಂತ ಹೇಳ್ಬಿಟ್ಟು. ಅಮ್ಮ,
ಅಮ್ಮ, ಇದು.
ಈ ಬ್ಯಾಗ್ ಏನು ಸಿಗಲ್ಲ ಅಲ್ಲಿ, ಈ ಥರ ಚೀಲಗಳೇ ಸಿಗೋದು ತಗೊಂಡವ್ರಿ. ಈ ಚೀಲದಲ್ಲಿ ಏನೇನು ಅಂತ ಪ್ರಸಾದ ಎಲ್ಲ ಇಟ್ಕೊಂಡಿದ್ದೀನಿ ನಾನು.
ಇಲ್ಲಿ.
ಫಸ್ಟ್ ಕೈಗೆ ಸಿಕ್ಕಿದ್ದು ನೋಡೋಣ. ಅಮ್ಮೋಗೆ ಶರ್ಟ್ಗಳು, ಇಲ್ಲಿ ಜಾಸ್ತಿ ಶರ್ಟ್ಗಳು ತಗೊಂಡಿರ್ಲಿಲ್ಲ ಅಮ್ಮೋಗೆ ಅಂದ್ಬಿಟ್ಟು ಟೀ ಶರ್ಟ್ಗಳೇ ಇತ್ತು ಜಾಸ್ತಿ. ಅದಕ್ಕೋಸ್ಕರ ಶರ್ಟ್ 3 ಶರ್ಟ್ ತಗೊಂಬಂದಿದ್ದಾರೆ, not bad.
ಅಮ್ಮ, ಇಲ್ಲಿ ತೆಗಿತೀನಿ.
Oh next ball ಕೂಡ ತಗೊಬಂದಿದ್ದಾರೆ ಅಮೋಘ್. ಕ್ಯಾಚ್ ಬಾಲ್.
ಅಮ್ಮ.
ಇದು ಸ್ಯಾಮಿ ಮತ್ತೆ ಅಮೋಘ್ ಇಬ್ರಿಗೂ ಸೇರಿದ್ದು.
ಆ ಆ ಆ.
ಸೊ ಬಾಲ್ ತಗೊಬಂದರೆ ಚೆನ್ನಾಗಿದೆ, ಬಾಲ್ ಕೂಡ
ಗಟ್ಟಿ ಐತೆ,
ಗಟ್ಟಿಯಾಗಿದೆ ಅಂತೆ. ನೆಕ್ಸ್ಟ್ ಎಸ್
ಕೊಕ್ಕಲ್ ಕೊಕ್ಕೋ ಮೊಟ್ಟೆ ಕೊಲ್ಲಿ
ಮೊಟ್ಟೆ ಕೋಳಿ ಅಂತೆ ಇದು.
ಸಾಮಿ.
Fun electric series
ಇಲ್ಲಿ ಕೆಳಗೆ ಮೊಟ್ಟೆ ಬರುತ್ತೆ,
funny hen, funny hen.
ತೆಗಿ ಮತ್ತೆ ಕೋಳಿ ಬರುತ್ತೆ
ಈ ಥರ ಇದೆ ಇದು.
ಇಲ್ಲಿ.
ಇಲ್ಲಿ ಕೆಳಗಡೆ ಮೊಟ್ಟೆ ಬರುತ್ತಂತೆ.
ಹಾ, ಮೊಟ್ಟೆ
ಚೆನ್ನಾಗಿದೆ ಇದು ಒಂಥರ.
ಇಲ್ಲಿ ಅಪ್ಪ ತೋರ್ಸ್ಕೊಬತ್ತೀನಿ.
ಸಾನ್ವಿಗೆ ಇದು. ಹೋಗಿ ತೋರಿಸ್ಬಿಡ ಇರಮ್ಮು, ಇರು ಒಂದು ನಿಮಿಷ.
ಆಮೇಲೆ ಇದ್ರಲ್ಲಿ ಏನೈತೆ?
ಇಲ್ಲಿ 3 ಮೊಟ್ಟೆಗಳು ಕೊಟ್ಟಿದ್ದಾರೆ ಅವರೇ, ಬಾಕ್ಸ್ ಒಳಗಡೆ ಇದೆ.
ಓ, ಅದು ಒಡೆಗೆ ಹಾಕ್ಬೇಕು, ಗೊತ್ತು ನಂಗೆ.
ಒಳಗಡೆ ಹಾಕೋದಕ್ಕೆ 3 ಮೊಟ್ಟೆಗಳು ಕೊಟ್ಟಿದ್ದಾರೆ ಅವರೇನೆ. 3 ಮೊಟ್ಟೆ ಕೊಟ್ಟಿದ್ದಾರೆ. ಮತ್ತೆ ಒಂದಿದು ಹೆನ್ ಕೋಳಿದು. ಇದು ಇಲ್ಲಿ ಲಾಕ್ ಮಾಡಿದ ತಕ್ಷಣ ಇಲ್ಲಿಂದ ಮೊಟ್ಟೆ ಬರುತ್ತೆ ಅನ್ಸುತ್ತೆ, ಇಲ್ಲಿಂದ ಬರುತ್ತೆ ಅನ್ಸುತ್ತೆ, ಇಲ್ಲಿಂದ ಗೊತ್ತಿಲ್ಲ ಸರಿಯಾಗಿ ನೋಡ್ಬೇಕು.
ಏನ
ಇರು ಇರು, ಅದು ಹಂಗೆಲ್ಲ ಓಪನ್ ಮಾಡಿದ್ರೆ ಅದು ಹಾಳಾಗ್ಬಿಡುತ್ತೆ ಅಮ್ಮು. ನೋಡು
ಹಿಂಗ ಹಂಗೆ ಮೀಟ್ ಕೊಡು.
ಶಲ್ಲು ಮತ್ತೆ ಇದು ರಿಮೋಟ್ ಕಾರ್ ತರ. ಬಿಡು ಬಿಡು. ಮತ್ತೆ ಚಾರ್ಜಬಲ್, ಚಾರ್ಜ್ ಕೂಡ ಮಾಡ್ಕೋಬಹುದು, ಚಾರ್ಜ್ ಮಾಡ್ಕೊಳ್ಳೋದು ಈ ತರ.
ಸರಿ, ಆಮೇಲೆ ಲೇಟು
ಇರು. ಇಲ್ಲ, ಶೆಲ್ ಹಾಕಿಲ್ಲ ಇದಕ್ಕೆ. ಶೆಲ್ ಹಾಕದ್ಮೇಲೆ ನೋಡೋಣ. ಇದು ಶೆಲ್ ಹಾಕ್ಬೇಕು. ಸೊ ಚಾರ್ಜ್ ಮಾಡ್ಬೋದು ಇದು, ಅದೊಂದು ಎಕ್ಸ್ಟ್ರಾ ಬೆನಿಫಿಟ್ ಇದಕ್ಕೆ. ಚಾರ್ಜ್ ಮಾಡ್ಕೊಬೋದು. ಮತ್ತೆ ಇದು ರಿಮೋಟ್ ತರ, ಇದು ಹಿಂಗಂದ್ರೆ ಹಂಗೆ ಹೋಗೋ ತರ ಮಾಡ್ಕೊಳ್ಳೋದು. ಇದು ಮುಂದಕ್ಕೆ ಹಿಂದಕ್ಕೆ ಬರೋ ರೀತಿ.
ಇದು ಕೆಡೆ ಬಿಡು.
ಇದು ಚಾರ್ಜ್ ತೋರಿಸ್ತಾ ಇದ್ದೀನಿ. ಬೆಳಗ್ಗೆನೇ ಎಲ್ಲ ಪೂಜೆ ಮಾಡಿದೆ, ನೋಡಿರ್ಬೋದು ನೀವು. ಇದು ಬಂದು ಸಾನ್ವಿಗೆ ಬಳೆ ಚೆನ್ನಾಗಿದೆ, ಬಳೆ ತಂದಿದ್ದಾರೆ ಸಾನ್ವಿಗೆ, ಚೆನ್ನಾಗಿದೆ. ಇದೇನಪ್ಪ ಈ ತರ ಇದೆ. ಇವಾಗಲೇ ನಾನು ಓಪನ್ ಮಾಡ್ತಾ ಇರೋದು, ನನಗಂತೂ ಕೋಲ್ಡ್ ಬೇರೆ ಆಗ್ತೈತೆ. ಅಮೋಘಗೆ ಜರ್ಕಿನ್ ತರ, ಅಮೋಘಗೆ ಜರ್ಕಿನ್ ಸಖತ್ತಾಗಿದೆ. ಇದು ವಿತ್ ಟೋಪಿ ಎಲ್ಲ ಇದೆ. ಬಟ್ಟೆ ತುಂಬಾ ಸ್ಮೂತ್ ಇದೆ, ಚೆನ್ನಾಗಿದೆ. ಇದೊಂದು ಜರ್ಕಿನ್ ತಗೋ ಬಂದಿದ್ದಾರೆ ಅಮೋಘಗೆ. ಇದು ನೋಡಿ, ಅವ್ರ ಮಕ್ಳಿಗೆ ತೋರಿಸ್ತಾ ಇದ್ದೀನಿ, ಇನ್ನು ನಂದು ಬಂದೇ ಇಲ್ಲ.
ಡೇಟ್ಸ್ ಕಮ್ಮಿ ಇತ್ತು ಅನ್ಸುತ್ತೆ ಅಲ್ಲಿ. ಒಂದಾಲೆ ಜರ್ಕಿನ್, ಅದು ಟೋಪಿ ಇರೋದು ಬ್ಲ್ಯಾಕ್ ಕಲರ್ದು. ಸೊ ಇದು ಒಂದು ಜರ್ಕಿನ್ ಅಮೋಗ್ಗೆನೆ. ಈ ಜರ್ಕಿನ್ ಕೂಡ ತಗೊಬಂದಿದ್ದಾರೆ ಅವನಿಗೆ, ಚೆನ್ನಾಗಿದೆ ಇದು ಕೂಡ.
ಅಲ್ವಾ? ಅಲ್ವಾ? ಇದು
ಏನಿಲ್ಲ ಇದರಲ್ಲಿ. ಇದೊಂದು ಸ್ವೆಟರ್, ನಮ್ಗಿದೇ ಗತಿ, ಈ ಸ್ವೆಟರ್ ಒಂದು ಗತಿ ಅಷ್ಟೇ.
ಅಮ್ಮ, ಏನ್ ಮಾಡ್ತಿದ್ದೆ?
ಒಂದು ಸ್ವೆಟರ್ ತಗೊಬಂದಿದ್ದಾರೆ, ಚೆನ್ನಾಗಿದೆಯಾ ಫ್ರೆಂಡ್ಸ್?
ಅಮ್ಮ.
ಅಷ್ಟೇ, ಇನ್ನೇನು ತಗೊಬಂದಿಲ್ಲ, ಅಷ್ಟೇ ತಂದಿರೋದು. ಚೆನ್ನಾಗಿದೆ ಇದು. ಸರ ತಂದಿದ್ದೀನಿ ಅಂತ ಇದ್ರು ಸಾನ್ವಿಗೆ. ಇದ್ರೊಳಗಡೆ ನಾನೇ ಕೂತ್ಕೊಳ್ಳೋಷ್ಟು ಜಾಗ ಇದೆ, ಸರನೇ ಕಾಣಿಸ್ತಾ ಇಲ್ಲ.
ಆಗುತ್ತೆ.
ಸೊ ಫ್ರೆಂಡ್ಸ್, ನೋಡಿದ್ರಲ್ವ ಇವತ್ತಿನ ವ್ಲಾಗ್ ಹೇಗಿತ್ತು ಅಂತೇಳಿ ಕಮೆಂಟ್ ಮುಖಾಂತರ ತಿಳಿಸಿ. ಆದಷ್ಟು ನಾನು ನೋ ಎಡಿಟಿಂಗ್ ಇರೋ ರೀತಿ ವೀಡಿಯೋಸ್ ಮಾಡೋದಕ್ಕೆ ತುಂಬ ಇಷ್ಟಪಡ್ತೀನಿ. ಸೊ ಇವತ್ತು ಅದೇ ರೀತಿ ಒಂದಷ್ಟು ಪ್ರಯತ್ನವನ್ನು ಮಾಡಿ ಹಾಕಿದ್ದೀನಿ ವ್ಲಾಗ್ನ. ಸೊ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ. ಹಾಗೆಯೇ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲೈಕನ್ನ ಕ್ಲಿಕ್ ಮಾಡಿಕೊಂಡ್ರೆ ಮುಂದೆ ನಾನು ಹಾಕೋ ಎಲ್ಲ ವೀಡಿಯೋನು ನೀವು ನೋಡ್ಬೋದು. ಸೊ ಮುಂದೆ ಸ್ವಾಮಿ ಅಯ್ಯಪ್ಪಗೆ ಹೋಗಿದ್ರಲ್ಲ, ಅಲ್ಲಿ ಹೇಗಿತ್ತು ಮತ್ತು ಅಲ್ಲಿ ಯಾವ ರೀತಿ ಅವರು ದರ್ಶನ ಆಗಿರ್ಬೋದು, ಅಲ್ಲಿ ಏನೇನು ಮಾಡಿದ್ರು ಅನ್ನೋದೆಲ್ಲ ನನಗಿನ್ನೂ ವೀಡಿಯೋ ಕ್ಲಿಪ್ ಸಿಕ್ಕಿಲ್ಲ. ಅದು ಸಿಕ್ಕಿದ್ಮೇಲೆ ಅದು ಕೂಡ ನಾನು ಶೇರ್ ಮಾಡ್ತೀನಿ. ಸೊ ಹಾಗೆ ಇವಾಗ ನೋಡಿ ನೋಡ್ತಾ ಸಂಜೆ ಆಗೇ ಬಿಡ್ತು. ಮತ್ತು ಕಸ ಗುಡಿಸಿ ಪಾತ್ರೆ ಎಲ್ಲ ತೊಳ್ಕೊಂಡು ಮತ್ತು ನಾನು ಇನ್ನೂ ಒಂದು ಪೂಜೆ ಮಾಡಿಕೊಂಡು ಆನಂತರ ಪ್ರಸಾದ ವಿತರಣೆ ಕೂಡ ನಾನು ಸ್ಟಾರ್ಟ್ ಮಾಡಿಬಿಟ್ಟೆ. ಎಲ್ರಿಗೂ ಅಕ್ಕಪಕ್ಕದವ್ರಿಗೆಲ್ರಿಗೂ ಕೂಡ ಪ್ರಸಾದವನ್ನು ಕೊಡ್ತಾ ಬಂದೆ. ಸೊ ಫ್ರೆಂಡ್ಸ್, ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಯ್ಯಪ್ಪ ಅಂತ ಹೇಳಿ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ. ಅಲ್ಲಿವರೆಗೂ keep watching, keep smiling. Thank you so much friends. Love you all. Bye.